ಸ್ನೇಹಿತರೆ ನಮಸ್ಕಾರ, ನ್ಯೂಸ್ not ಔಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಬ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮದಲ್ಲಿ ನಾವು ಕೆಲವು ದಿವಸಗಳ ಹಿಂದೆ ಭಾರತಿ ಅಜ್ಜಿ ಅನ್ನುವಂತಹ ಒಬ್ಬ ಮಹಿಳೆಯ ಸ್ಟೋರಿ ಮಾಡಿದ್ವಿ. ಹಸುವಿನ ಜೊತೆಗೆ ಅವರು ವಾಸ ಮಾಡ್ತಾಯಿದ್ರು ಒಂದು ಮನೆಯಲ್ಲಿ ಅಂತ. ಸಾಕಷ್ಟು ಆನಂತರ ಬೆಳವಣಿಗೆಗಳಾದವು. ವ್ಯೂವರ್ಸ್ ಏನಿದ್ದೀರಿ ನೀವು ತುಂಬ ಜನ ಹೇಳಿದ್ರಿ, ನಾವು ಅಕೌಂಟ್ ನಂಬರ್ ಕೊಡಿ, ನಾವು ಅವರಿಗೆ ಏನಾದರೂ ಸಹಾಯ ಮಾಡ್ಬೋದಾ ಅಂತೇಳಿ. ಅದರ ಪ್ರಕಾರ ನಾವು ಅಕೌಂಟ್ ನಂಬರ್ ಕೂಡ ಕೊಟ್ಟಿದ್ವಿ. ನೀವು ಎಲ್ಲರೂ ಸೇರಿ ಸುಮಾರು ಒಂದು ಇಪ್ಪತ್ತೇಳು ಸಾವಿರ ರೂಪಾಯಿಯನ್ನು ಅಜ್ಜಿಗೆ ಕೊಡಿ ಅಂತೇಳಿ ನೀವು ಕಳಿಸ್ಕೊಟ್ಟಿದ್ರಿ. ನಿಜಕ್ಕೂ ಕೂಡ ನಾವು ಅಜ್ಜಿಗೆ ಅದನ್ನು ತಲುಪಿಸುವ ಹಂತದಲ್ಲಿದ್ದೀವಿ. ಅದು ಏನಾಯಿತು ಅನ್ನೋದನ್ನು ನಾನು ಹೇಳ್ತೇನೆ. ಅದಕ್ಕೆ ಮೊದಲು ಅಜ್ಜಿ ಜೊತೆಗೆ ಒಂದು ಹಸು ಇತ್ತು. ಆ ಹಸು ಅಜ್ಜಿ ಜೊತೆಗೇ ಇರಲಿ ಅಂತೇಳಿ ನೀವು ತುಂಬ ಜನ ಆಸೆ ಪಟ್ಟಿದ್ರಿ. ಆದರೆ ದುರದೃಷ್ಟವಶಾತ್ ಅಜ್ಜಿ ಜೊತೆಗೆ ಆ ಹಸು ಇವತ್ತು ಇಲ್ಲ. ಹಸು ಒಂದು ಕಡೆಯಲ್ಲಿದೆ, ಅಜ್ಜಿ ಒಂದು ಕಡೆಯಲ್ಲಿದ್ದಾರೆ. ಕಾರಣ ಏನಂತ ಹೇಳಿದ್ರೆ, ಅಜ್ಜಿಗೆ ಒಂದು ಕುಟುಂಬ ಇತ್ತು ಅನ್ನೋದು ನಮಗೆ ಮೊದಲು ತಿಳಿದಿರಲಿಲ್ಲ. ಆನಂತರ ಇದೆಲ್ಲ ಘಟನೆಗಳಾದ ನಂತರ ಅಜ್ಜಿಗೆ ಒಬ್ಬ ಮಗ ಇದ್ದಾನೆ, ಫ್ಯಾಮಿಲಿ ಇದ್ದಾರೆ ಅಂತ ನಮಗೆಲ್ಲ ಗೊತ್ತಾಯಿತು. ಆ ಪ್ರಕಾರವಾಗಿ ನಾವು ಒಂದಷ್ಟು ಅವರನ್ನು ಕರೆದು ಕರೆಯುವಂಥ ಕೆಲಸವನ್ನು ಮಾಡಿದ್ವಿ, ಗ್ರಾಮ ಪಂಚಾಯತ್ ಜಾಲ್ಸೂರ್ ಸಹಾಯ ಪಡ್ಕೊಂಡು. ಅದರ ಪ್ರಕಾರ ಅಜ್ಜಿಯ ಮಗ ಹಾಗೆ ಅಜ್ಜಿಯ ಗಂಡ ಕೂಡ ಅಲ್ಲಿಗೆ ಬಂದಿದ್ರು, sullia police ಠಾಣೆಗೆ ಬಂದಿದ್ರು. ಅಲ್ಲಿ ಏನಾಯಿತು ಅಂತ ಹೇಳಿದರೆ ಒಂದಷ್ಟು ಮಾತುಕತೆ ಆಯಿತು. ಮಾತುಕತೆ ಆಗುವಾಗ ಅಜ್ಜಿಯನ್ನು ಎಲ್ಲಿ ಕರ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ ಯಾರು ಕೂಡ ರೆಡಿ ಇಲ್ಲ. ಕೊನೆಗೆ ಅಜ್ಜಿಯನ್ನು ಅನಾಥಾಶ್ರಮಕ್ಕೆ ಸೇರಿಸು ಅನ್ನುವಂಥ ನಿರ್ಧಾರ ಬಂತು. ಅದರ ಪ್ರಕಾರವಾಗಿ ಅನಾಥಾಶ್ರಮಕ್ಕೆ ಸೇರಿಸ್ಲಿಕ್ಕೆ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ. ಮಂಗಳೂರಿಗೆ ಏನೋ ಕರ್ಕೊಂಡು ಹೋಗಿದ್ದಾರೆ. ಈಗ ಅಜ್ಜಿ ಅನಾಥಾಶ್ರಮದಲ್ಲಿದ್ದಾರಾ ಅಥವಾ ಮಗನ ಜೊತೆಗೆ ಇದ್ದಾರಾ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಗೊತ್ತಿರೋದೇನೆಂದರೆ ಹಸು ಎಲ್ಲಿದೆ ಅನ್ನೋದು. ಏನು ಅಜ್ಜಿಯನ್ನು ಕರ್ಕೊಂಡು ಹೋದ ನಂತರ ಅಲ್ಲಿಂದ ಹಸುವನ್ನು ಕೂಡ ಒಟ್ಟಿಗೆ ಕರ್ಕೊಂಡು ಈ ಕಡೆ ಬೇರೆ ಕಡೆಗೆ ಬರ್ತಾರೆ. ಜೇಡ್ಲದ ಗೋಶಾಲೆಗೆ ರಾಮಚಂದ್ರಾಪುರ ಮಠ, ಹೊಸನಗರ ಏನಿದೆ, ಶ್ರೀ ರಾಘವೇಶ್ವರ ಭಾರತಿಯವರು ನಡೆಸ್ತಿರುವಂಥ ಮಠ, ಆ ಮಠದ ಒಂದು ವಿಂಗ್, ಒಂದು ಗೋಶಾಲೆ ಇಲ್ಲಿ ಇದೆ ಜೇಡ್ಲ ಅನ್ನುವಂಥ ಭಾಗದಲ್ಲಿ, ಸಂಪಾಜೆ, ಕೊಡಗು ಸಂಪಾಜೆಯ ಭಾಗದಲ್ಲಿ. ಸೊ ನಾವು ಅಲ್ಲಿಗೆ ಬಂದಿದ್ದೇವೆ. ಇವತ್ತು ನಮ್ಮ ಜೊತೆ ಇಲ್ಲಿದ್ದಾರೆ ವೆಂಕಟೇಶ್ವರ ಭಟ್ರು ಇದ್ದಾರೆ ನಮ್ಮ ಜೊತೆ.
ವೆಂಕಟೇಶ್ವರ.
ವೆಂಕಟೇಶ್ವರ ಭಟ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಪರವಾಗಿಲ್ಲ.
ತುಂಬ ಗೋವುಗಳನ್ನು ನೀವು ಇಲ್ಲಿ ಸಾಕಿದ್ದೀರಿ. ಹಾಗೇನೆ ಅಜ್ಜಿ ಸಾಕಿದ ಮುದ್ದಿನ ಗೋವನ್ನು ಕೂಡ ನೀವು ಇವತ್ತು ಬರ ಮಾಡ್ಕೊಂಡಿದ್ರಿ ಇಲ್ಲಿಗೆ.
ಹೌದು.
ಹಾಗೆ ನಿಮ್ಮ ಜೊತೆ ಮಾತಾಡ್ಸೋಣ, ಆ ಗೋವು ಯಾವ ಥರ, ಯಾಕಂದ್ರೆ ಅದು ಊಟ ಮಾಡ್ತಿದ್ದಿದ್ದು, ಅನ್ನ ಊಟ ಮಾಡ್ತಿದ್ದಿದ್ದು, ಬೆಳಗ್ಗೆ ಎದ್ರೆ ದೋಸೆ ಚಾಯ ಇದನ್ನೇ ಕುಡಿತಾ ಕುಡಿತಾ ಇದ್ದಿದ್ದದು, ಏನು ತಗೊಳ್ತಾ ಇರಲಿಲ್ಲ. ಇಲ್ಲಿ ಬಂದು ನಿಮ್ಮ ಜೊತೆ ಹೇಗೆ ಅಡ್ಜಸ್ಟ್ ಆಗ್ತದೆ, ಈ ಗೋವು ಗೋವುಗಳ ಜೊತೆ ಹೇಗೆ ಅಡ್ಜಸ್ಟ್ ಆಗ್ತಾ ಇದೆ?
ನಾನು ಈ ಗೋವನ್ನು ತರುವಾಗ ನನಗೆ ಮಾಹಿತಿ ಇಲ್ಲ ಆಯಿತು. ಹಾಗೂ ನಾನು ರಜದಲ್ಲಿ ಒಂದು ದಿವಸ ಮನೆಗೆ ಹೋಗಿದ್ದೆ. ಮನೆಗೆ ಹೋಗಿರುವ ಸಂದರ್ಭದಲ್ಲಿ ಇಲ್ಲಿ ತಂದು ಕಟ್ಟಿ ಹಾಕಿದ್ದರು. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನನಗೆ ಈ ತನಕ ಯಾರೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಆದ್ದರಿಂದ ಈ ಗೋವನ್ನು ಸಾಕುತ್ತಾ ಇರುವಂಥ ಸಂದರ್ಭದಲ್ಲಿ ಅದು ಆಹಾರವನ್ನು ತಿನ್ ಸರಿಯಾಗಿ ತಿನ್ನುತ್ತಿಲ್ಲ ಅಂತ ಹೇಳುವಂಥ ಒಂದು ಕೆಲಸದವರ ಹೇಳಿಕೆ ಇದೆ.
ಹ್ಞೂ ಆಹಾರವನ್ನು ಸರಿಯಾಗಿ ತಿಂತಾ ಇಲ್ಲ,
ಆಹಾರ ಯಾವುದೇ ಹುಲ್ಲು, ಬೈ ಹುಲ್ಲು ಆಗಲಿ ಅದು ಇಂಥ ಆಹಾರಗಳನ್ನು ಯಾವುದನ್ನು ಸ್ವೀಕರಿಸುತ್ತಿಲ್ಲ, ನೀರನ್ನು ಕೂಡ ಕುಡಿಯುತ್ತಿಲ್ಲ.
ಹ್ಞೂ ಓಕೆ.
ಹಾಗೂ ಆ ದನವನ್ನು ಪರಿವೀಕ್ಷಣೆ ಮಾಡುವಾಗ ಅದಕ್ಕೆ ಕಜ್ಜಿಯಂಥ ಕಾಯಿಲೆಗಳನ್ನು ಕಾಣುತ್ತದೆ.
ಹ್ಞೂ
ಆದ್ದರಿಂದ ಈ ಆರೈಕೆಯು ಇಲ್ಲಿ ಸ್ವಲ್ಪ ಕಷ್ಟ ಸಾಧ್ಯ ಇದೆ.
ಓಕೆ, ಆರೈಕೆ ಕೂಡ ಕಷ್ಟ ಆಗ್ತದೆ.
ಆದ್ದರಿಂದಲೇ ನಮ್ಮ ಮಠದ ನಡೆಸುವುದನ್ನು ದೈವಾನುಗ್ರಹದಿಂದ ಅದು ಹುಷಾರಾಗಿ ಇರಬಹುದು.
ಹ್ಞೂ ಹ್ಞೂ
ಹಾಗೂ ಪ್ರಾಯದ ತುಂಬ ಪ್ರಾಯ ಆಗಿರುವಂಥ ದನ ಆಗಿರ್ತದೆ ಅದು, ಸಣ್ಣ ದನ ಅಲ್ಲ, ಸಾಧಾರಣ ಹದಿನೈದು ಇಪ್ಪತ್ತು ವರ್ಷದ ಅಂದಾಜಿರುವಂಥ ದನ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಬಗ್ಗೆ ಮತ್ತೆ ಹೆಚ್ಚಿನ ಮಾಹಿತಿ ನಮಗಿಲ್ಲ.
ಹ್ಞೂ
ನಮ್ಮ ರೆಕಾರ್ಡ್ ಬುಕ್ಕಿನಲ್ಲಿ ಅವರು ಗ್ರಾಮ ಪಂಚಾಯತು ಜಾಲ್ಸೂರಿನ ತಿರುಮಲೇಶ್ವರಿ ಅಧ್ಯಕ್ಷರಾಗಿರುವಂಥ ಒಂದು ಕೊಟ್ಟ ಲೆಟರ್ ಲೆಟರನ್ನು ನಮ್ಮ ಸಂಸ್ಥೆಗೆ ನೀಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಲೆಟರಿನ ಮುಖಾಂತರ ಈ ಹಸು ಇಲ್ಲಿ ಈಗ ಆರೋಗ್ಯವಂತವಾಗಿ ಇದೆ.
ಆರೋಗ್ಯವಂತವಾಗಿ ಇದೆ. ಯಾಕಂತ ಹೇಳಿದ್ರೆ ನೀವಿಲ್ಲಿ ಹಸುವನ್ನು ನೋಡ್ಬೋದು, ಇಲ್ಲೇ ಇದೆ ಅಜ್ಜಿಯ ಮುದ್ದಿನ ಹಸು. ಅರೆಕಲ್ನ ಕುಸುಮ ಅವರಿದ್ದಾರೆ ನಮ್ಮ ಜೊತೆಗೆ. ಏನಂತ ಹೇಳಿದ್ರೆ ಈ ಹಸುವಿಗೆ ಈಗ ಆರೈಕೆಯನ್ನ ಮಾಡ್ತಿರುವಂಥವರು ಇವರೇ. ಇವರ ಪ್ರಕಾರ, ಇವರು ನೋಡಿದ ಪ್ರಕಾರ ಎಷ್ಟು ದಿವಸ ಆಯ್ತಮ್ಮ ಇದು ಇಲ್ಲಿ ಬಂದು?
ಒಂದು ವಾರ ಆಯಿತು.
ಒಂದು ವಾರ ಮೇಲೆ ಆಯಿತು ಅಲ್ಲ? ಹಾ, ಇದು ಒಂದು ವಾರ ಮೇಲೆ ಆಯ್ತಂತೆ. ಆದರೆ ಈ ಹಸು ಇವತ್ತು ಒಂದು ವಿಶೇಷ ಹಸು ಅಂತ ಇವರು ಹೇಳ್ತಾರೆ. ಯಾಕೆ, ಯಾವ ಕಾರಣಕ್ಕೆ ಅಂತ ಹೇಳು, ಯಾವ ಯಾವ ಕಾರಣಕ್ಕೆ ನಿಮಗೆ ಅನಿಸಿದ್ದು ಅಂತ?
ಹೌದು, ನನಗೆ ಅನ್ಸುದಂದ್ರೆ ಇದು ಹುಲ್ಲು ತಿನ್ನುವುದಿಲ್ಲ, ಬೈ ಹುಲ್ಲಾಗೋದಿಲ್ಲ, ಹುಲ್ಲಾಗೋದಿಲ್ಲ, ನೀರಾಗೋದಿಲ್ಲ, ತಿಂಡಿ ಆಗೋದಿಲ್ಲ, ಯಾವುದಾಗೋದಿಲ್ಲ ಇದಕ್ಕೆ, ಯಾವುದು ತಕೊಳ್ಳೋದಿಲ್ಲ.
ಹಾ ಹ್ಮ್ ಹಾ ಹಾ ಯಾವುದು ತಗೊಳ್ಳೋದಿಲ್ಲ. ಆದ್ರೂ ಮತ್ತೆ ಹೇಗೆ ಅದು ಇಷ್ಟು ದಿವಸ ಹೇಗೆ?
ನನಗೆ ಗೊತ್ತಿಲ್ಲ ಅದು ಹೇಗೆ ಇದೆ ಅಂತ. ಏನು ಮುಟ್ಟುದಿಲ್ಲ ನೋಡಿ, ಹೀಗೆ ಉಂಟು ನೋಡಿ.
ಶೇ,
ಯಾವುದನ್ನು ಬೆಳಿಗ್ಗೆ ಹುಲ್ಲು ಹಾಕಿದ್ದು ನೋಡಿ, ಅಲ್ಲಿ ಕೆಳಗೆ ಹಾಕಿದೆ, ಅದು ಏನು ತಿನ್ನುವುದಿಲ್ಲ, ಏನು ತಿನ್ನುವುದಿಲ್ಲ.
ಬೆಳಿಗ್ಗೆ ಏನೂ ತಿನ್ನೋದಿಲ್ಲ ಅಲ್ಲ. ಈಗ ಇದು ಒಂದು ಅಜ್ಜಿ ಸಾಕಿದ ಹಸು, ಅಜ್ಜಿ ಜೊತೆಗೇನೆ ಮಲಗ್ತಿದ್ದದ್ದು.
ಅದೇ ಹ್ಞೂ
ಬೆಳಿಗ್ಗೆ ಇದಕ್ಕೆ ದೋಸೆ, ಪುಂಡಿ, ಸೇಮಿಗೆ, ಆ, ಈ ಥರದನ್ನು ತಿಂತಿದ್ದಿದ್ದು.
ಹ್ಞೂ ಅದೇ ಅವರು ತಂದಿದ್ರು.
ರೊಟ್ಟಿ ಬಿಸಿ ಬಿಸಿಯಾಗಿ ತಿಂತಾ ಇತ್ತು, ಚಹಾ ಕುಡಿತಾ ಇತ್ತು. ಆದರೆ ಇವತ್ತು ಮಾತ್ರ ಅದು ಬಹಳ ಏನೋ ಈ ಹುಲ್ಲು ಹಾಕಿದಾಗ ಅದಕ್ಕೆ ಏನೋ ಬೇರೆನೇ ಕೊಡ್ತಾ ಇದ್ದಾರೆ ಏನೋ ಅಂತ ಅನಿಸುವಷ್ಟರ ಮಟ್ಟಿಗೆ ಅದು ಬಂದಿದೆ.
ಅದೇ ಹ್ಞೂ
ಆ, ನಿಮಗೆ ಹಾಗೆ ಅನಿಸ್ತಾ ಏನಾದರೂ?
ನನಗೆ ಅನಿಸ್ತದೆ ಹಾಗೆ, ಇದು ಇದು ತಿನ್ನುವಂಥದ್ದಲ್ಲ ಅಂತ ಆಗ್ತದೆ ಅದಕ್ಕೆ.
ಏನು ತಿನ್ನುವಂಥದ್ದಲ್ಲ ಅಂತೇಳಿ.
ಹ್ಞೂ
ಅದು ಇಲ್ಲಿ ಬಂದ ಮೇಲೆ ಏನೋ ಒಂದು ಚೂರು ಕೂಡ ಹುಲ್ಲು ಮುಟ್ಲಿಲ್ವಾ ಎಂಥದ್ದು?
ಮುಟ್ಟೋದೇ ಇಲ್ಲ ಹುಲ್ಲು, ಮೂಸಿ ಸಹ ನೋಡುವುದಿಲ್ಲ ಅದನ್ನು.
ನೋಡಿ, ಇದರ ಪಕ್ಕದಲ್ಲಿರುವಂಥ ಒಂದು ಹಸು ಬೈ ಹುಲ್ಲು ಈಗ ಹಾಕಿದ್ದು ತಿಂತಾ ಇದೆ ನೋಡಿ.
ಅದು ನೋಡಿ, ಹಾಂ
ಇದು ಇದರಷ್ಟಕ್ಕೆ ನಿಂತಿದೆ, ಯಾವುದೇ ಒಂದು ಯಾವುದೇ ಇದು ತಿನ್ನೋದು ಬೇಡ. ಈಗ ನೀವು ದೋಸೆ ಕೊಟ್ಟರೆ ತಿನ್ಬೋದಾ?
ದೋಸೆ ಅದೆಲ್ಲ ತಿನ್ಬೋದು ಅಂತ. ಅದೇ ಅವರು ತರುವಾಗ ಸೇಮಿಗೆ ಮತ್ತೆ ಟೀ ಎಲ್ಲ ತಂದಿದ್ರು ಅಂತೆ.
ಟೀ ಎಲ್ಲ ತಂದಿದ್ರು ಇದಕ್ಕೆ ಕೊಡ್ಲಿಕ್ಕೆ.
ಹಾಂ, ಇದಕ್ಕೆ ಕೊಡಲಿಕ್ಕೆ.
ಟೀಯಿಂದಾಗೆ ನೋಡಿ ಹೋಗ್ತಾ ಇಲ್ಲ.
ಟೀಯಿಂದಾಗಿ ಅಲ್ಲ. ಅದೇ ಈಗ ಅದು ಸರ್, ನೀವು ಈ ಥರದ ಹಸುಗಳನ್ನೆಲ್ಲರೂ ನೋಡಿದ್ರಾ ನಿಮ್ಮ ಇಷ್ಟು ಜೀ ಇಷ್ಟು ದಿವಸದ ಜೀವನದಲ್ಲಿ? ಈ ಥರದ್ದು
ನಾನು ತುಂಬ ದನಗಳ ಬಗ್ಗೆ ಆರೈಕೆ ಬಗ್ಗೆ ಎಲ್ಲ ನನಗೆ ಅನುಭವ ಇದೆ.
ಅಲ್ಲ, ಈ ಥರ ಈ ಫುಡ್ ತಿನ್ನದೆ.
ಈ ಥರದ ದನಗಳು ಅಂತ ಹೇಳಿದರೆ ಅದು ಮುಖ್ಯವಾಗಿ ಎಂತದ್ದು ಅಂತ ಕೇಳಿದರೆ ದ ಆಕಳು ಅಂತ ಹೇಳುವಂಥದ್ದನ್ನು ನಾವು ಕೊಂಡಾಟ ಮಾಡಿ ಸಾಕಿದರೆ ಅವರು ನಮಗೆ ಸರಿಯಾಗಿ ಒಗ್ಗಿಕೊಂಡು
ಹ್ಞೂ ಹ್ಞೂ ಹ್ಞೂ
ತುಂಬ ಮನುಷ್ಯರ ಥರನೇ ವರ್ತನೆ ಮಾಡ್ತವೆ. ಅದು ಆಕಳು ಅಂತಲ್ಲ, ಪ್ರತಿ ಪ್ರಾಣಿಯೂ ಕೂಡ ಹಾಗೆ.
ಇದೀಗ ಮನುಷ್ಯರ ಥರ. ಹ್ಞೂ ಹ್ಞೂ
ಎಷ್ಟು ದೊಡ್ಡ ಪ್ರಾಣಿ, ಎಷ್ಟು ಗೌರವದ ಪ್ರಾಣಿಯೂ ಕೂಡ ನಾವು ಮನುಷ್ಯರು ಅದನ್ನು ಆರೈಕೆ ಮಾಡಿ ಮುದ್ದು ಮಾಡಿದರೆ ಅದು ಅಷ್ಟು ತುಂಬ ಕೂಲ್ ಆಗ್ತದೆ.
ಹ್ಞೂ ಹ್ಞೂ ಓಕೆ.
ಮನುಷ್ಯರಿಗಿಂತ, ಮಾನವನಿಗಿಂತ ಪ್ರಾಣಿ ಒಳ್ಳೆಯದು.
ಮಾನವನಿಗಿಂತ ಪ್ರಾಣಿ ಒಳ್ಳೆಯದು ಅಂತಾರೆ,
ಹೌದು, ಮಾನವನಿಗಾದರೆ ಉಪಕಾರ ಮತ್ತು ಇದರ ನೆನಪಿರುವುದಿಲ್ಲ.
ನೆನಪಿರುವುದಿಲ್ಲ.
ಪ್ರಾಣಿಗಳಿಗೆ ಹಾಗಲ್ಲ.
ಹಾಗಲ್ಲ,
ಪ್ರಾಣಿಗಳು ನೀವು ಒಂದು ನಾಯಿಯನ್ನು ಸಾಕಿದರೆ ಹದಿನಾಲ್ಕು ವರ್ಷ ಬಿಟ್ಟ ಮೇಲೆ ಪುನಃ ಬಂದರೂ ಕೂಡ ಅದು ಗುರುತಿಡಿತದೆ.
ಗುರಿ ತಿಳಿತದೆ.
ಹಾಗೆ ದನಗಳು ಕೂಡ ದನಗಳು ಕೂಡ ಹೇಗೆ ಅಂತ ಕೇಳಿದರೆ, ನೀವು ಒಂದು ಊರಿಂದ ಒಂದು ಊರಿಗೆ ತಕೊಂಡು ಹೋದರೆ ಆ ಊರಿನ ನೀವು ಒಂದು ಹತ್ತು ಇಪ್ಪತ್ತು ವರ್ಷ ಕಳೆದು ಆ ದನಗಳ ಬುಡದಲ್ಲಿ ನೀವು ಪುನಃ ಆ ಮನೆಗೆ ಬಂದರೆ ಆ ಮೊದಲು ಇಲ್ಲಿ ತಂದು ಬಿಟ್ಟಂಥ ವ್ಯಕ್ತಿಯನ್ನು ಕಂಡ್ರೆ ಅದು ಕೂಡಲೇ ಅಂಬ ಅಂತ ಕರೀತದೆ, ನನ್ನ ಅನುಭವದ ಪ್ರಕಾರ.
ಹ್ಞೂ ಹ್ಞೂ ಕರೀತದಲ್ಲ. ಈಗ ನಿಮಗೆ ಅನಿಸುತ್ತಾ ಎಲ್ಲೋ ಒಂದು ಕಡೆಯಲ್ಲಿ ಅಜ್ಜಿಯನ್ನ ಇಷ್ಟು ವರ್ಷ ಜೊತೆಗಿದ್ದ
ಅದು ಅದನ್ನು ನೆನಪು ಮಾಡ್ತಾ ಇದೆ ಅದು.
ಅದೇ
ನೆನಪು ಮಾಡ್ತಾ ಇದೆ ಅಲ್ಲ?
ಹೌದೌದು. ಅಲ್ಲ, ಎಲ್ಲ ಪ್ರಾಣಿಗಳಿಗೂ ಹಾಗೆ.
ಗೋವಲ್ಲಿ
ಗೋವಿನಲ್ಲಿ ಮತ್ತು ಜಾಸ್ತಿ.
ಜಾಸ್ತಿ
ಗೋವಿನಲ್ಲಿ ಯಾಕೆ ಅಂತ ಕೇಳಿದರೆ ಗೋವು ಮನುಷ್ಯರ ಒಡನಾಟಿ ಅಲ್ವಾ?
ಒಡನಾಡಿ.
ಹಾಂ, ಆಗದ ಕಾರಣ ಅದು. ಈಗ ನೋಡಿ, ಆಗ ಭೀಮ ಅಂತ ನಾನು ಕರೆದ ಕೂಡಲೇ ಅವನು ಎಷ್ಟು ಇದು ಮಾಡಿದೆ. ಯಾಕೆಂದರೆ ನಾನು ತುಂಬ ಸಮಯ ಆಗಲಿಲ್ಲ, ಬಂದು ಆರು ತಿಂಗಳಾಯ್ತಷ್ಟೇ.
ಏ ಹೌದು ಹೌದು. ಈಗ ನೋಡಿ ನಿಮಗೆ
ಆದರೂ ಅವರು ನಮ್ಮ ಒಟ್ಟಿಗೆ ಮಿಂಗಲಾಗಿರ್ತಾರೆ.
ಈಗ ನೋಡಿ ನಿಮಗೆ ಕಾಮಧೇನು ಅನ್ನೋದು ಗೊತ್ತಾದಂಗೆ ಆಯಿತು ಇದರ ಹೆಸರು.
ಹೌದು,
ಇನ್ನು ಮುಂದೆ ನೀವು ಕಾಮಧೇನು ಅಂತ ಕರೆದಾಗ ಇದು ರಿಯಾಕ್ಟ್ ಮಾಡ್ತದೆ.
ಅದು ಕೂಡಲೇ ತಲೆ ಎತ್ತುತ್ತದೆ ಹಾಗೆ.
ಹೌದು. ಹಾಗಾಗಿ ಇಲ್ಲಿ ಈ ಹಸುವಿನ ಮೂಕ ರೋದನೆ ನಮಗೆ ಆ ಒಂದು ಅರ್ಥ ಆಗ್ತದೆ. ಏನಂತ ಹೇಳಿದರೆ, ಒಂದು ರೀತಿಯಾಗಿ ಇದನ್ನು ಮುಖಭಾವನೆಯಲ್ಲೇ ನಾವು ನೋಡುವಂಥದ್ದು.
ಹೌದು,
ಬಹಳಷ್ಟು ಒಂಥರ ಸೆಂಟಿಮೆಂಟ್. ಇದನ್ನು ನಾವು ಕಾಮಧೇನು ಅಂತ ಕರೆದಾಗ ಅದು ಇಮಿಡಿಯೇಟ್ ಆಗಿ ಪ್ರತಿಕ್ರಿಯೆಯನ್ನು ಕೊಡುವಂಥದ್ದು. ಬಹುಶಃ ಅಜ್ಜಿ ಅಲ್ಲಿಂದ ಬಿಟ್ಟು ಬಂದ ಮೇಲೆ ಯಾರೂ ಕೂಡ ಅದನ್ನು ಹಾಗೆ ಕರೆದಿರ್ಲಿಕ್ಕಿಲ್ಲ. ಇವತ್ತು ಫಸ್ಟ್ ಟೈಮ್ ನಾವಿಲ್ಲಿ ಕರೀತಾ ಇದ್ದೆ, ಅದು ಗೊತ್ತಾಯಿತು.
ನೀವು ಬಂದ ಕಾರಣ ಅದು ಅನುಕೂಲ ಆಯಿತು.
ನೀವು ಇನ್ನು ಮುಂದೆ ನಿಮಗೆ ಹೆಸರು ಕರೀಲಿಕ್ಕೆ ಕೂಡ ಈಸಿ ಆಯಿತು. ನಾನು ನಾನು ಏನು ಹೇಳೋದಂದರೆ, ನೀವು ಆದಷ್ಟು ಇದಕ್ಕೆ ಸ್ವಲ್ಪ ನೀವೀಗ ಹೇಳಿದ್ರಿ ದೋಸೆ ಇದು
ಕಾಮಧೇನು ಅಂತಲ್ಲ.
ಹೌದು, ಆ ಥರ ಕೊಟ್ಟೆ ಅಭ್ಯಾಸ ಮಾಡಬೇಕು.
ಇದನ್ನು ಕೊಟ್ಟು ಒಂದು ಸ್ವಲ್ಪ ಅಭ್ಯಾಸ ಮಾಡಬೇಕಾಗ್ತದೆ ಅಲ್ಲ,
ಹೌದು ಹೌದು, ಆ ಥರ ಮಾಡಿದರೆ ಕೂಡಲೇ ರಿಕವರಿ ಆಗ್ತದೆ ಅದು.
ಬೇಗ ರಿಕವರಿ ಆಗ್ಬೋದು ಅಂತ.
ಮತ್ತು ಅದಕ್ಕೆ ನಮ್ಮಲ್ಲಿ ಇಲ್ಲಿ ಆಯಿಲ್ ಇದೆ, ಎಣ್ಣೆ ಇದೆ.
ಹ್ಞೂ
ಆ ಚರ್ಮಕ್ಕೆ ಆ ಎಣ್ಣೆ ಉದ್ದಿದ್ರೆ ಅದು ಕಡಿಮೆ ಆದೀತು.
ಕಡಿಮೆ ಆಗ್ತದಲ್ಲ,
ಹೌದೌದು, ಕಡಿಮೆ ಆಗ್ತದೆ. ಅಂದರೆ ಒಂದು ಕಾ ಕೈ ಮೂ ಇದಾದ ದನಕ್ಕೆ ಉದ್ದಿ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ ಅಲ್ಲ.
ಹೌದೌದು, ಹಾಗೆ ಕಡಿಮೆ ಆಗ್ತದೆ. ಅದು ಆಯಿಲ್ ಉಂಟು, ಅದನ್ನು ಉದ್ದಿದ್ರೆ ಕೂಡಲೇ ಕಡಿಮೆ ಆದೀತು.
ಓಕೆ,
ಆ ಥರ ಆರೈಕೆ ಮಾಡಿದರೆ ಅದು ಒಗ್ಗು ಒಗ್ಗುಬೋದು. ಈಗ ಅದು ಒಗ್ಗುದಿಲ್ಲ, ಇನ್ನೂ ಕೂಡ ಇಲ್ಲಿ ಒಗ್ಗಲಿಲ್ಲ.
ಒಗ್ಗು. ಓಕೆ, ಇರು ಮುಟ್ಲತಕ್ಕ ಹೌದು, ಅದನ್ನ ಇರು ಎಂಚ ಪ್ರತಿಕ್ರಿಯೆ ತಾನ ಆಗ್ಬೋದು ಅದ ಹಾಂ,
ಎಂತ ಕಾಮಧೇನು?
ಕಾಮಧೇನು ಅಲ್ಲಿ. ಹಾಂ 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 ನೋಡಿ ನೋಡಿ, ಕಾಮಧೇನು ಅಂತ ಹೇಳುವಾಗ ನೋಡಿ, ಅಜ್ ಅದಕ್ಕೆ ಅಜ್ಜಿಯನ್ನು ನೆನಪಾಗ್ತದೆ.
ಎಣ್ಣೆ ಉಜ್ಜಬೇಕು ಮತ್ತೆ. ಹೌದು ಹೌದೌದು.
ಕಾಮಧೇನು ಅಂತ ಹೇಳುವಾಗ ಅಜ್ಜಿಯನ್ನು ನೆನಪಾಗ್ತದೆ, ಅಜ್ಜಿ
ಅಜ್ಜ ನಮ್ಮದು ಮತ್ತೆ ಹೆಂಗಸರು ಬಿಟ್ಟರೆ ಮತ್ತೆ ಕೂಡಲೇ ಅದು ರಿಕವರಿ ಆಗ್ತದೆ.
ರಿಕವರಿ ಆಗ್ತದೆ ಅಂತೇಳಿ. ಆ್ಯಕ್ಚುಲಿ ಈ ಗೋವಿಗೆ ತುಂಬ ಇದರ ಮೇಲೆ ಪ್ರೀತಿ ಇತ್ತು ಅಜ್ಜಿಗೆ. ಒಂದು ದಿವಸ ಕೂಡ ಈ ಗೋವನ್ನು ಬಿಡು ಯಾ ಹೇಳಿದು ಅಜ್ಜಿ ಗೋಯಿನ ಪಾತಂದು ಪೋಂಡೆ ಎನ್ನ ಜೀವ ಪೋವು ಅಂತ ಹೇಳಿದ್ದಾರೆ ಆಗಲೇ. ಅಂದರೆ ಅದನ್ನು ಅಜ್ಜಿ ಲಾಸ್ಟ್ ಪೊಲೀಸ್ ಸ್ಟೇಷನಲ್ಲೂ ಕೂಡ ನನ್ನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ದು, ಮಗ ಎಣ್ಣನ ಎಂಚಾನ್ಲ ಮಲ್ತದ ಎಂಕ ಇತ್ತೆ ದಾಲ ತೀರುಜಿ ಎಂಚಾನ್ಲ ಮಲ್ತದ ಎಂಕೊಂಜಿ ಒಳಾನ್ಲೊಂಜಿ ನನ್ನ ಪಾಡ್ಲೆ ಅಂತ ಒಂದು ದಯನೀಯ ಸ್ಥಿತಿಗೆ ಬಂದುಬಿಟ್ಟಿದ್ರು. ಲಾಸ್ಟ್ ಟೈಮಲ್ಲಿ ಅನಾರೋಗ್ಯ ಆಗಿತ್ತು, ಬಹಳ ಕಷ್ಟಕ್ಕೆ ಆ ವಯಸ್ಸಾಗಿ.
ವಯಸ್ಸಾಗಿ.
ಅಂತಹ ಸಂದರ್ಭದಲ್ಲಿ ಅವರು ಹೇಳಿದ್ದೊಂದೇ, ಆ ಎನ್ನ ಒಂಜಿ ಗೋವು ಒಂಜಿ ಕಾಮಧೇನು ದದಾನ್ಲ ಒಂಜಿ ಮಲ್ಪೋಡು ನಿಕ್ಲು ಐಕ್ಕೊಂಜಿದ ನೆಮ್ಮದಿ ಅಂಡ ಅದು ಅಜ್ಜಿಯವರಿಗೆ ಅಜ್ಜಿಗೀಗ ದನ ನೆನಪಾಗ್ತದೆ ಅಂತ ಅಲ್ಲಿ ಇದು. ಹಾಗಾಗಿ ಅವರ ಆರೋಗ್ಯ ಸ್ವಲ್ಪ ಕೆಟ್ಟಿದೆ ಅನ್ನುವಂಥ ಮಾಹಿತಿ ಇದೆ ನಮಗೆ. ಯಾಕಂತ ಹೇಳಿದ್ರೆ
ಹಾಗೆ ಹಾಗೆ ಆಗ್ತದೆ, ಇದೇ ಥರ ಆಗ್ತದೆ ಅಜ್ಜಿಗೂ ಕೂಡ.
ಅಜ್ಜಿಗೂ ಕೂಡ ಅಲ್ಲ, ಈಗ ಅಜ್ಜಿಯು
ಹೌದೌದು, ಇದೇ ಥರ ಮಾನಸಿಕವಾಗಿ ಅಜ್ಜಿ ಕೊಂಗಲಾಗಿರ್ತಾರೆ.
ಹಾ ಅಜ್ಜಿ ಕಂಗಾಲಾಗಿದ್ದಾರೆ ಒಂದು ಕಡೆಯಲ್ಲಿ, ಅಜ್ಜಿ ಕೂಡ ಮಾನಸಿಕವಾಗಿ ಕಂಗಾಲಾಗಿದ್ದಾರೆ ಅಂತೇಳಿ, ಇನ್ನೊಂದು ಕಡೆಯಲ್ಲಿ ಗೋವು ಕೂಡ ಒಂಥರ ಮಾನಸಿಕವಾಗಿ ಕಂಗಾಲಾಗಿರುವಂಥದ್ದು.
ಹೌದೌದು,
ಆ ಅನ್ನ ನೀರು ಇದನ್ನೆಲ್ಲ ಅದು ಬಿಟ್ಟಿದೆ ಸಂಪೂರ್ಣವಾಗಿ. ಇವರು ಇನ್ನೀಗೇನು ದೋಸೆ ಎಲ್ಲ ತಿನ್ನಿಸಿ ಅದನ್ನು ರೆಡಿ ಮಾಡಬೇಕಾಗ್ತದೆ. ಮತ್ತೆ ಈಗ ಅದನ್ನು ದಾರಿಗೆ ತರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗ ಅವರಿಗೆ ಗೊತ್ತಾಯ್ತು ಇದರ ಹೆಸರು ಕಾಮಧೇನು ಅಂತ. ಕಾಮಧೇನು ಅಂತ ಕರೆದಾಗ ಇಮಿಡಿಯೇಟ್ ಅದು ಎಲ್ಲರನ್ನು ಆಚೆ ಈಚೆ ನೋಡ್ತದೆ, ಒಂದು ರಿಯಾಕ್ಟ್ ಕೂಡ ಮಾಡ್ತದೆ. ಹಾಗಾಗಿ ನಾವು ಹೇಳೋದು ಈ ಗೋವು ಒಳ್ಳೆ ಕಡೆಗೆ ಬಂದಿದೆ. ಕಾಮಧೇನು ಹೊಸನಗರ ಮಠದ ಈ ಒಂದು ಗೋಶಾಲೆಗೆ ಬಂದಿರೋದು ಎಷ್ಟು ನೀಟಾಗಿ ಬಹಳ ಕ್ಲೀನ್ ಆಗಿರುವಂತಹ ಒಂದು ಗೋಶಾಲೆ, ಜೇಡ್ಲದಂತಹ ಒಂದು ಪ್ರದೇಶದಲ್ಲಿ ಮಾಡಿದ್ದಾರೆ. ನೋಡಿ ಎಷ್ಟು ಉಪಕಾರ ಆಯಿತು. ಈ ಹಸು ಇವತ್ತು ಇಲ್ಲಿ ಬಂದು ಸೇರಿದೆ ಅಂದರೆ ಇಲ್ಲರ ಎಲ್ಲೋ ಏನಾಗ್ತಿತ್ತೋ ಯಾರಿಗೂ ಗೊತ್ತು. ಆದರೆ ಇವತ್ತು ಒಂದು ಒಳ್ಳೆ ಕಡೆ ಬಂದಿದೆ ನೋಡಿ. ಇವರು ಅಮ್ಮ ಕೂಡ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗೆ ಈ ಅಜ್ಜಿಗೆ ನಾವು ಹೇಳೋದೊಂದೇ, ಎಲ್ಲರೂ ವಿಡಿಯೋ ನೋಡಿದರೆ ನಾವು ಕೂಡ ಹೋಗ್ತೇವೆ ಸ್ವತಃ ಅಜ್ಜಿ ಹತ್ರ ಹೋಗಿ ಇದನ್ನು ಗೋವನ್ನು ತೋರಿಸ್ತೇವೆ. ಅವರಿಗೆ ಒಂದು ಮನಸ್ಸಿಗೆ ಸಮಾಧಾನ ಬರಲಿ, ಚೆನ್ನಾಗಿ ಉಂಟು ಅಂತ.
ಅವರು ಯಾವುದೇ ಭಯ ಪಡೋದು ಬೇಡ ಗೋವಿನ ಬಗ್ಗೆ.
ಗೋವಿನ ಬಗ್ಗೆ ಭಯಪಡೋದು ಬೇಡ, ಯಾಕಂದರೆ ಇವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಇಲ್ಲಿ. ಅಮ್ಮ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅದನ್ನು ಆರೈಕೆ ಮಾಡ್ತಾ ಇದ್ದಾರೆ. ಹಾಗೆ ಅಜ್ಜಿ ಆಗಲಿ ಈ ವಿಡಿಯೋನ ನೋಡ್ತಾ ಇದ್ದಾರೆ, ಅವರ ಮಗ ನೋಡ್ತಾ ಇದ್ದಾರೆ, ದಯವಿಟ್ಟು ಅಜ್ಜಿಗೆ ಈ ವಿಡಿಯೋನ ತೋರಿಸಿ. ಗೋವು ತುಂಬ ಚೆನ್ನಾಗಿದೆ, ಅದು ಚೇತರಿಕೆ ಆಗ್ತಾ ಇದೆ, ಸ್ವಲ್ಪ ನೆನಪಾಗ್ತಾ ಇದೆ ಅದಕ್ಕೆ. ಆದರೆ ನೆನಪಾದರೆ ಅದು ಚೇತರಿಕೆ ಆಗ್ತಾ ಇದೆ. ಮತ್ತು ಯಾವುದೇ ಸಂದರ್ಭದಲ್ಲಿ ಅದನ್ನು ಅಜ್ಜಿಗೆ ಒಂದು ವೇಳೆ ನೋಡಲೇಬೇಕು ಅಂತ ಹೇಳಿದರೂ ಕೂಡ ಅಜ್ಜಿಗೆ ನೋಡುವಂತಹ, ಬಂದು ನೋಡಲಿಕ್ಕೆ ಯಾವಾಗಲಾದರೂ ಸಾಧ್ಯ ಆದರೆ ಬಂದು ನೋಡುವಂತಹ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಇದೆ, ಬಂದು ನೋಡ್ಬೋದು. ಏನಿಲ್ಲ, ಇಲ್ಲಿ ಅಷ್ಟು ಚೆನ್ನಾಗಿ ಇವರು ನೋಡ್ಕೊಳ್ತಾರೆ. ಹಾಗಾಗಿ ಅದು ಸ್ವಲ್ಪ ತಿನ್ನಲಿಕ್ಕೆ ಒಂದು ಸ್ವಲ್ಪ ಅಭ್ಯಾಸ ಆಗಬೇಕು ಸರ್, ಅಲ್ಲ?
ಹೌದೌದು
ಒಂದು ಸ್ವಲ್ಪ ತಿಂದರೆ ಅದು ಇನ್ನಷ್ಟು ಗಟ್ಟಿ ಆಗ್ತದೆ ಅಂತ.
ಹೌದೌದು, ಅದು ಫಸ್ಟ್ ನೀರು ಕುಡಿಬೇಕು, ಆ ಮೋಷನ್ ಹೋಗಬೇಕು, ಮೋಷನ್ ಹೋಗಲಿಲ್ಲ ಅಂದರೆ ತೆಗಿಬೇಕು.
ತೆಗಿಬೇಕು, ಸುಮಾರು ಕ ಆಗ ಇದು ಉಂಟು, ಕಷ್ಟ ಉಂಟು, ಕರೆಸಬೇಕು.
ಹೌದು ಹೌದೌದು, ಡಾಕ್ಟ್ರನ್ನೊಮ್ಮೆ ಕರೆಸಬೇಕು.
ಹಾಗೆ ಇವತ್ತಿನ ಈ ಒಂದು ಗೋವನ್ನ ಇಲ್ಲಿ ಏರ್ ಮುಟ್ಲದಕ್ಕೆ ದಾದಾ ಹಾಕೊಂಡು
ಎಂತ ಮಾಡುದಿಲ್ಲ.
ಕಾಮಧೇನು
ಕಾಮಧೇನು
ಕಾಮಧೇನು.
ನೋಡಿ, ಏನು ಮಾಡುದಿಲ್ಲ.
ಹಾಂ,
ಅದು ಫಸ್ಟೆಲ್ಲ ಓಡ್ತಿತ್ತು ನನ್ನ ನೋಡುವಾಗ ಹೆದ್ರಿ.
ಹೆದ್ರಿ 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 ಓಡ್ತಿತ್ತಲ್ಲ.
ಹ್ಮ್
ಹಾಂ, ಅದು ಅದು ಏನಾಯ್ತು ಗೊತ್ತಾ, ಈಗ ಅದಕ್ಕೆ
ಗಾಬರಿ ಆಗ್ತದೆ ಅದಕ್ಕೆ
ಹ್ಮ್ ಅದೇ
ಗೊತ್ತಾಗ್ತಾ ಉಂಟು. ಅಂದರೆ ಲೇಡೀಸ್ ಇದು ಮಾಡುವಾಗ ಅದಕ್ಕೆ ಗೊತ್ತಾಗ್ತಿದೆ, ಅಂದರೆ ಅವರಿಗೆ ಅದು ಹೊಂದಿಕೊಳ್ತಾ ಇದೆ ಅಂತ.
ಅದು ನಿನ್ನ ಹಾಗೆ ಹಾಗೆ ಅದನ್ನೇ ತಿನ್ನಬೇಕಷ್ಟೇ.
ಅದೇ ಅದೇ ನಿಧಾನ ನಿಧಾನಕ್ಕೆ ಅದು ತಿನ್ಬೇಕಷ್ಟೇ, ಇನ್ನು ಕಲಿಬೇಕಷ್ಟೇ. ನೋಡಿ ಇಲ್ಲಿ
ಸ್ವಲ್ಪ ಸ್ವಲ್ಪ ದಿವಸ ಆದ ಮೇಲೆ ಸರಿ ಆಗ್ಬೋದು ಅಂತ.
ಸರಿ ಆಗ್ಬೋದಲ್ಲ.
ಹ್ಮ್ ಸರಿ ಆಗ್
ಓಕೆ, ಸ್ವಲ್ಪ ದಿವಸ ಆದಮೇಲೆ ಸರಿ ಆಗ್ಬೋದು ಅಂತೇಳಿ ಅಮ್ಮ ಹೇಳ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ನಮಗೂ ಧೈರ್ಯ ಇದೆ. ಅಮ್ಮನಿಗೆ ಈಗ ವಿಷಯ ಗೊತ್ತಾಯಿತು, ಸರಿಗೂ ಗೊತ್ತಾಯಿತು ಏನು ವಿಷಯ, ಇದರ ಹಿಂದೆ ಒಂದು ಫೀಲಿಂಗ್ ಇದೆ, ಭಾವನಾತ್ಮಕವಾದಂಥ ಒಂದು ಸಂಬಂಧ
ಅದೇ ಹೆಸರು ಗೊತ್ತಿದೆ.
ಫೀಲಿಂಗ್ ಫೀಲಿಂಗ್ ಫೀಲಿಂಗ್.
ಇದೆ. ಹಾಗಾಗಿ ಇದು ಸ್ವಲ್ಪ ಮನುಷ್ಯರ ಥರನೇ ಇರೋದ್ರಿಂದ ಈ ಹಸು ಮುಂದಕ್ಕೆ ಒಂದು ದಿವಸ ಇದು ಎಲ್ಲ ಹೀಗೇನೆ ಎಲ್ಲರ ಜೊತೆ ಇಲ್ಲಿ ಚೆನ್ನಾಗಿ ಹೊಂದಿಕೊಂಡು ಭಾಳ ಒಂದು ಚೆನ್ನಾಗಿರ್ತದೆ ಅಂತ ನಾವೊಂದು ಭಾವಿಸ್ತೇವೆ. ಅದೇ ರೀತಿಯಲ್ಲಿ ಅಜ್ಜಿ ಕೂಡ ಅಷ್ಟೇ, ಅಜ್ಜಿಗೆ ನಾವೊಂದು ಇಪ್ಪತ್ತೇಳು ಸಾವಿರವನ್ನು ತಲುಪಿಸ್ಲಿಕ್ಕಿದೆ. ಯಾವ ಕಾರಣಕ್ಕೆ ಅದಾಗಲಿಲ್ಲ ಅಂತ ಹೇಳಿದರೆ, ಇದೇ ಅಜ್ಜಿಯ ಮಗನ ಕಾರಣ ಆಗಿರ್ಬೋದು, ಅಥವಾ ಅಜ್ಜಿ ಮಗನ ಮನೆಗೆ ಹೋಗ್ತಾರಾ, ಅಥವಾ ಅನಾಥಾಶ್ರಮಕ್ಕೆ ಹೋಗ್ತಾರಾ, ಈ ಒಂದಷ್ಟು ಗೊಂದಲಗಳಿದ್ದವು. ಅಜ್ಜಿಯನ್ನು ಯಾರು ಚೆನ್ನಾಗಿ ನೋಡ್ಕೊಳ್ತಾರೆ ಅವರಿಗೆ ಅಲ್ಲಿಗೆ ಅದು ಹಣ ಹೋಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಯಾರ ಹತ್ರನೋ ಕೊಟ್ಟು, ನೀವುಗಳು ಕಷ್ಟಪಟ್ಟು ಕೊಟ್ಟಿರ್ತೀರಿ, ಯಾರ ಹತ್ರನೋ ಕೊಟ್ಟು ಆ ದುಡ್ಡು ನಾಳೆ ಯಾವುದ್ಯಾವುದಕ್ಕೋ ಯೂಸ್ ಆಗೋದು ನಮಗೆ ಇಷ್ಟ ಇರಲಿಲ್ಲ. ಆದರೆ ಇವತ್ತು ಅಜ್ಜಿ ಅನಾಥಾಶ್ರಮದಲ್ಲಿದ್ದರೆ ನಾವು ಅಜ್ಜಿಯನ್ನು ಭೇಟಿಯಾಗಲಿಕ್ಕೆ ಹೋಗ್ತೇವೆ, ಅಲ್ಲಿದ್ದರೆ ಅಜ್ಜಿಗೆ ಅಲ್ಲೇ ಅಜ್ಜಿಗೆ ಕೊಡ್ತೇವೆ, ಇಲ್ಲ ಅಜ್ಜಿ ಮಗನ ಮನೆಯಲ್ಲಿದ್ದರೆ ಅಲ್ಲೇ ನಾವು ಕೊಡ್ತೇವೆ. ಒಟ್ಟಾರೆಯಾಗಿ ಇವತ್ತು ಗೋವು ಚೆನ್ನಾಗಿದೆ, ಒಂದು ಸ್ವಲ್ಪ ಬೇಸರ ಇದೆ ಅದಕ್ಕೆ, ಅದು ಬಿಟ್ಟರೆ ಗೋವು ಚೆನ್ನಾಗಿದೆ. ಇಲ್ಲಿ ಆರೈಕೆ ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಜ್ಜಿ ಹೇಗೆ ಸಾಕ್ತಾ ಇದ್ರು ಹಾಗೇನೆ ಸಾಕಲಿಕ್ಕೆ ಇಲ್ಲಿ ಒಬ್ಬರು ಅಮ್ಮ ಇದ್ದಾರೆ, ಹಾಗೆಯೇ ಸರ್ ಕೂಡ ಇದ್ದಾರೆ, ಅವರು ತುಂಬ ಗೋವುಗಳನ್ನು ಸಾಕ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರ ಗೊತ್ತಾದ ಮೇಲೆ ಅವರಿಗೆ ಇನ್ನಷ್ಟು ಪ್ರೀತಿ ಬಂದೇ ಬರ್ತದೆ. ಹಾಗಾಗಿ ಅದಕ್ಕೆ ಹೆಸರು ಕೂಡ ಗೊತ್ತಾಯ್ತು ಅವರಿಗೆ, ಕಾಮಧೇನು ಅಂತ. ನಾನು ಮರೆತು ಬಿಟ್ಟಿದ್ದೆ, ನಮ್ಮ ಕಿಶೋರ್ ಅವರು ನನಗೆ ನೆನಪು ಮಾಡಿದರು ಯಾವ ಹೆಸರು ಅಂತೇಳಿ. ಎನಿವೆ ಇದು ಈ ಹಸು ಚೆನ್ನಾಗಿರುತ್ತೆ, ಮುಂದೆ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ನಾವಿಲ್ಲಿಗೆ ಮುಗಿಸ್ತೇವೆ. ಸರ್ ಧನ್ಯವಾದಗಳು, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಗೋವಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ರಿ. ಹಾಗೆ ಅಮ್ಮ ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅಜ್ಜಿಯ ಆಶೀರ್ವಾದ ದೂರದಿಂದ ನಿಮಗೆ ಇರ್ತದೆ, ಒಳ್ಳೆಯದಾಗ್ತದೆ.
ಆಯ್ತು ಆಯ್ತಾಯ್ತು.
ಯಾಕಂದರೆ ಅಜ್ಜಿ ಇದರ ಜೊತೆನೇ ಜೀವನ ಮಾಡಿದವರು, ತುಂಬ ಅವರ ಜೀವನ ಬಹುತೇಕ ಇದರ ಜೊತೆ ಕಳೆದು ಬಿಟ್ಟಿದೆ. ಹಾಗಾಗಿ ಅಜ್ಜಿಯ ನೆನಪು ಇದಕ್ಕೂ ಉಂಟು, ಹಾಗೆ ಅದು ಒಂದು ಸ್ವಲ್ಪ ಕಾಡದ ಹಾಗೆ ನೀವು ನೋಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತೇವೆ ನಾವು ಅಜ್ಜಿಯ ಪರವಾಗಿ.
ಆಯ್ತಾಯ್ತು ಆಯ್ತಾಯ್ತು.
Thank you. ಹಾಗೆ ಇದನ್ನು ಇಲ್ಲಿ ಗೋಶಾಲೆಗೆ ತಲುಪಿಸಿದಂತಹ ಗ್ರಾಮ ಪಂಚಾಯತ್ ಜಾಲ್ಸೂರು ಇಲ್ಲಿಯ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೇನೆ. ಇನ್ನೊಂದು ಕಾರ್ಯಕ್ರಮದಲ್ಲಿ ವ್ಲಾಗ್ ವಿತ್ ಹೇಮಂತ್ ಸಂಪಾಜೆಯಲ್ಲಿ ಭೇಟಿಯಾಗ್ತೇನೆ. ಧನ್ಯವಾದಗಳು, ನಮಸ್ಕಾರ.